ಅಧ್ಯಾಯ 1 ಶ್ಲೋಕ 4.
ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ.
ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಅಧ್ಯಾಯ 4ರಲ್ಲಿ ನಾನು ನಿಮ್ಮೊಂದಿಗಿದ್ದೇನೆ. ಶ್ಲೋಕ 3 ಕೂಡ ನಾನು ಆಲ್ರೆಡಿ ವಿವರಿಸಿದ್ದೇನೆ. ಯಾರೆಲ್ಲ ಇವಾಗ ನೋಡ್ತಿದ್ದೀರಾ ಹೊಸಬ್ರಾಗಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಪ್ರತಿಯೊಂದು ಕೂಡ ನಾನು ಶ್ಲೋಕಗಳನ್ನು ಅರ್ಥಪೂರ್ವಕವಾಗಿ ಹೇಳ್ತೇನೆ. ಯಾಕಂದರೆ ಇದು ಸಂಸ್ಕೃತದಲ್ಲಿ ಇರೋದ್ರಿಂದ ಕೆಲವೊಬ್ರು ಅದನ್ನು ಹಾಗೆ ಬಿಟ್ಬಿಡ್ತಾರೆ. ಅಂದರೆ ಕನ್ನಡದ ಅನುವಾದ ಇದೆ, ಆದರೆ ಕೂಡ ಕೆಲವೊಬ್ರಿಗೆ ಕಷ್ಟ ಆಗ್ತದೆ. ಅಂದರೆ ಆ ಪದಗಳು ತುಂಬ ಕಷ್ಟ ಇದೆ, ಓದಲಿಕ್ಕೆ ಕೆಲವೊಬ್ರಿಗೆ ಆಗೋದಿಲ್ಲ. ಹಾಗಾಗಿ ವಿಡಿಯೋ ಮುಖಾಂತರ ಒಳ್ಳೆಯ ಮೋಟಿವೇಶ್ನಲ್ಗಳನ್ನು ಕೇಳಿ, ಹಾಗೆ ನಿಮ್ಮ ಮಕ್ಕಳಿಗೆ ಕೂಡ ಇದನ್ನು ಒಂದು ಒಳ್ಳೆಯ ಭಗವದ್ಗೀತೆ ಅಂದರೆ ಹೇಳಲಿಕ್ಕೆ ನಾನೊಂದು ಹೆಮ್ಮೆ ಪಡ್ಕೋತೇನೆ. ಯಾಕಂದರೆ ಇದು ಹಿಂದೂ ಧರ್ಮದ ಒಂದು ಪವಿತ್ರ ಗ್ರಂಥ. ಹಾಗೆ ಇದರಲ್ಲಿ ಒಂದು ಸಾಮಾನ್ಯ ವ್ಯಕ್ತಿ ತನ್ನ ಜೀವನ ಹೇಗೆ ನಡೆಸಬೇಕು ಅನ್ನೋದನ್ನು ಇದನ್ನು ಕರೆಕ್ಟಾಗಿ ಹೇಳಿದ್ದಾರೆ. ನಾನು ರೆಫರ್ ಮಾಡ್ತಿರೋದು ಶ್ರೀಮದ್ ಎ.ಸಿ. ಭಕ್ತಿವೇದಾಂತ ಸ್ವಾಮಿ ಪ್ರಭುಪಾದವರದ್ದು ಬುಕ್. ತುಂಬ ಒಳ್ಳೆ ರೀತಿಯಲ್ಲಿ ವಿವರಿಸಿದ್ದಾರೆ. ನಿಮಗೇನಾದರೂ ಈ ಬುಕ್ಸ್ ಪರ್ಚೇಸ್ ಮಾಡಿ ನೀವು ಸಹ ಓದ್ಬೋದು. ಮನೇಲಿ ಒಂದು ಇರಬೇಕು, ಮಕ್ಕಳಿಗೆಲ್ಲ ಓದಿಸಬೇಕು. ಮತ್ತು ಇದರಲ್ಲಿ ಹೆಚ್ಚಾಗಿ ಏನು ಹೇಳ್ತಾರೆ ಅಂದರೆ, ಒಬ್ಬ ವ್ಯಕ್ತಿ ಯಾರು ಇಲ್ಲದೆ ಕೂಡ ಜೀವನ ಹೇಗೆ ನಡೆಸಬೇಕು. ಈಗ ನೀವು ಶ್ಲೋಕ 3ರಲ್ಲಿ ನೋಡಿರ್ಬೋದು. ಯಾಕಂದರೆ ಈ ಕಡೆ ಪಾಂಡವರು ಮತ್ತು ಈ ಕಡೆ ಕೌರವರು ನಿಂತ್ಕೊಂಡಿರ್ತಾರೆ ಯುದ್ಧಕ್ಕೆ. ಇನ್ನೇನು ಯುದ್ಧ ಆಗ್ತದೆ ಅನ್ನುವಾಗ ಏನು ದುರ್ಯೋಧನನಿಗೊಂದು ದುರಹಂಕಾರ ಇರ್ತದೆ. ಅಂದರೆ ಪಾಂಡವರನ್ನು ಒಂದು ಕೀಳಾಗಿ ನೋಡೋದ್ರಿಂದ ಪಾಂಡವರು ಅಷ್ಟೊಂದು ಏನು ಬರುವುದಿಲ್ಲ, ಅವರ ಸೈನ್ಯದಲ್ಲಿ ಯಾರು ಇರುವುದಿಲ್ಲ ಅಂತ ಹೇಳಿ ಅವನೊಂದು ತಿಳ್ಕೊಂಡಿರ್ತಾನೆ. ಬಟ್ ಯಾವಾಗ ಯುದ್ಧ ಭೂಮಿಯಲ್ಲಿ ಬಂದಾಗ ಪಾಂಡವರ ಸೈನ್ಯವನ್ನು ನೋಡ್ತಾನೆ, ಅವನಿಗೊಂದು ಒಂಥರ ಅವನಿಗೆ ಉಸಿರೇ ನಿಂತು ಹೋಗಿರ್ತದೆ. ಅಲ್ಲಿ ತನಕ ಶ್ಲೋಕ 3ರಲ್ಲಿ ಆಗಿದೆ. ಈಗ 4ನೇ ಶ್ಲೋಕದಲ್ಲಿ ಏನು ಹೇಳ್ತಂದರೆ, ದುರ್ಯೋಧನಂದು ಸಮಾಧಾನ ಆಗಬೇಕು. ಅಂದರೆ ಈ ಕಡೆ ಪಾಂಡವರು ಭೀಮಾರ್ಜುನರಿಗೊಂದು ಕಂಪೇರ್ ಮಾಡು ಹೇಳೋದು, ಅಂದರೆ ಭೀಮಾರ್ಜುನರಕ್ಕಿಂತ ಹೆಚ್ಚು ಶಕ್ತಿಶಾಲಿಯರು ನಮ್ಮ ಇದರಲ್ಲಿದ್ದಾರೆ ಅಂತ ಹೇಳಿ ಒಳ್ಳೆಯದು ಹೇಳ್ತಾರೆ. ನೋಡಿಲಿ, ಹೋರಾಟದಲ್ಲಿ ಭೀಮಾರ್ಜುನರಿಗೆ ಸಮಾನರಾದ ಅನೇಕ ವೀರ ಬಿಲ್ಲಾಳುಗಳು ನಮ್ಮ ಸೈನ್ಯದಲ್ಲಿದ್ದಾರೆ. ಯುಯೋಧನ, ವಿರಾಟ ಮತ್ತು ದ್ರುಪದರಂತಹ ಮಹಾರಥರಿದ್ದಾರೆ ಅಂತ ಹೇಳಿ ದುರ್ಯೋಧನನು ಒಂದು ಕೊಚ್ಕೊಳ್ಳೋದು. ಈಗ ಕಂಪ್ಯಾರಿಸಮ್ ಮಾಡೋದು ಯಾವಾಗ ಹೇಳಿ, ಒಬ್ಬರನ್ನು ಹೋಲಿಕೆ ಮಾಡೋದು ಯಾವಾಗ ಅಂದರೆ ಅವರು ನಮಗಿಂತ ಬಲಿಷ್ಠ ಇದ್ದಾಗ ಮಾತ್ರ. ಈಗ ಯಾರಾದರೂ ನಿಮ್ಮ ತಂದೆ, ನೀನು ನಿಮ್ಮ ತಂದೆ ಥರನೇ ಒಂದು ಆಗಿದೆಯಾ ಅಂತ ಹೇಳಿ ಕಂಪೇರ್ ಮಾಡೋದು, ಯಾಕಂದರೆ ಅವ್ರು ಒಳ್ಳೆಯವರು, ಆ ಒಳ್ಳೆಯ ಪದಗಳನ್ನು ಉಪಯೋಗಿಸೋದು ಕಂಪೇರ್ ಮಾಡೋದು. ಹಾಗೆ ದುರ್ಯೋಧನನಿಗೆ ಆ ಉಪಯೋಗ ಮಾಡೋದ್ರಲ್ಲೇ ಗೊತ್ತಾಗಿರುತ್ತೆ. ಯಾಕಂದರೆ ಅವನಿಗೆ ಗೊತ್ತಿರುತ್ತೆ ಭೀಮಾರ್ಜುನರೊಂದು ಶಕ್ತಿ ಗೊತ್ತಿರುತ್ತೆ, ಹಾಗಾಗಿ ಅವನು ಕಂಪೇರ್ ಮಾಡಿ ಹೇಳಿರ್ತಾನೆ.
ಅಧ್ಯಾಯ 1 ಶ್ಲೋಕ 5. ಧೃಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರಜಿತ್ಕುಂತಿಪುಂಚಶ್ಚ ಶೈಬ್ಯಶ್ಚ ನರಪುಂಗವಃ.
ದುರ್ಯೋಧನನ ಹೇಳ್ಕೊಳ್ಳೋದಂದರೆ ಭೀಮಾರ್ಜುನರಿಗೆ ಸಮಾನರಾದ ಅಷ್ಟೇ ವೀರ ಬಲ್ಲಾಳುಗಳು ಕೂಡ ನಮ್ಮ ಸೈನ್ಯದಲ್ಲಿ ಇದ್ದಾರೆ ಅಂತ, ಯಾರೆಲ್ಲ ಇದ್ದಾರೆ ಅಂತ ಹೇಳಿ ಚಂದ ವಿವರಿಸಿದ್ದಾರೆ. ದುಷ್ಟಕೇತು, ಚಕಿತಾನ, ಕಾಶಿರಾಜ, ಪುರೋಜಿತ, ಕುಂತಿಭೋಜ ಮತ್ತು ಶೈಬನಂಥ ಮಹಾವೀರರು ನರಪುಂಗರು ಇದ್ದಾರೆ. ಹಾಗೆ ಬಲಶಾಲಿ ಯುಧಮನ್ಯು, ಶಕ್ತಿವಂತನಾದ ಉತ್ತಮ ಉಚ್ಚ, ಸುಭದ್ರೆಯ ಮಗ, ದ್ರೌಪದಿಯ ಪುತ್ರರು ಇವರೆಲ್ಲರೂ ಇದ್ದಾರೆ. ಇವರೆಲ್ಲರೂ ಮಹಾರಥರು ಅಂತ ಹೇಳಿ ದುರ್ಯೋಧನ ಒಂದು ಜಂಬ ಕೊಚ್ಕೊಳ್ಳೋದು. ಈ ಶ್ಲೋಕದಲ್ಲಿ ಬೃಹತ್ ಗಾತ್ರದಲ್ಲಿ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಗಾತ್ರದಲ್ಲಿ ಒಂದು ಸೈನ್ಯ ದೊಡ್ಡದೇ ಆಗಿರ್ಬೋದು, ಬಟ್ ಅದು ನಿಶ್ಚಿತ ಆಗಿದೆ ಎಲ್ಲಿ ಧರ್ಮ ಇರುತ್ತೆ ಅಲ್ಲಿ ಮಾತ್ರ ಗೆಲುವು ಸಾಧ್ಯ ಅಂತ ಹೇಳಲಿಕ್ಕೆ. ಈಗ ಧರ್ಮ ಅಧರ್ಮದಿಂದ ಹೋಗೋರು ಒಂದು ಕ್ಷಣಕ್ಕೆ ಅವರು ಜಯ ಗಳಿಸ್ಬೋದು, ಬಟ್ ಗೆಲ್ಲೋದು ಮಾತ್ರ ಧರ್ಮ ಅಂತ ಇದರಲ್ಲಿ ಇಡೀ ಭಗವದ್ಗೀತೆನೇ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಯಾಕಂದರೆ ಎಷ್ಟೋ ಜನರಿಗೆ ಒಂದು ತುಂಬ ಸೋಲುಗಳೇ ಕಾಣ್ತಿರ್ತಾರೆ ಯಾವತ್ತೂ ಜೀವನದಲ್ಲಿ. ಕೆಲವರು ತುಂಬ ಕಷ್ಟಪಟ್ಟಿರ್ತಾರೆ, ಆದರೆ ಕೂಡ ಅವರಿಗೆ ಸೋಲು ಮೇಲೆ ಸೋಲು, ತುಂಬ ಕಷ್ಟಗಳ ಮೇಲೆ ಕಷ್ಟ ಕೊಡ್ತಾರೆ. ಅವ್ರು ಅಂದ್ಕೊಳ್ಳಿರ್ತಾರೆ ನಾನು ಏನು ಯಾರಿಗೆ ಅನ್ಯಾಯ ಏನು ನಾನು ಮಾಡಿದ್ದೇನೆ ಅಂತ ಹೇಳಿ. ಬಟ್ ಧರ್ಮ ಅನ್ನೋದು ಯಾವತ್ತೂ ಅವರಿಗೆ ಕೈ ಬಿಡೋದಿಲ್ಲ. ಲಾಸ್ಟಲ್ಲಿ ಅವರಿಗೆ ಅಧರ್ಮದಿಂದ ನಡೆಯೋರಿಗೆ ಪದೇ ಪದೇ ಗೆಲುವು ಆಗ್ತಾನೆ ಇರ್ಬೋದು, ಬಟ್ ಖಂಡಿತವಾಗಿ ಅವರಿಗೆ ಒಂದು ಅಂತಿಮ ಅನ್ನೋದು ಇರುತ್ತೆ. ಹಾಗಾಗಿ ನಾವು ಧರ್ಮದ ಹಾದಿಯಲ್ಲೇ ಹೋಗಬೇಕು. ಆವಾಗ ನಮ್ಗೆ ಒಂದಲ್ಲ ಒಂದು ದಿವಸ ಕೊನೆಯಲ್ಲಿ ನಮಗೆ ಜಯ ಆಗ್ತದೆ ಅಂತ ಹೇಳಲಿಕ್ಕೆ ಇಡೀ ಮಹಾಭಾರತ ಅಥವಾ ಭಗವದ್ಗೀತೆಯೇ ಒಂದು ಸಾಕ್ಷಿ. ಆದ್ದರಿಂದ ಧರ್ಮದ ಹಾದಿಯಲ್ಲೇ ನಾವು ಹೋಗುವ. ನಮ್ಮಿಂದ ಒಳ್ಳೇದಾಗ್ತದೆ ಇಲ್ಲೋ ಗೊತ್ತಿಲ್ಲ, ಬಟ್ ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸಬಾರ್ದು. ಹಾಗೆ ನಮ್ಮ ಕರ್ಮ ರಿಟರ್ನ್ ಆಗ್ತದೆ ಅನ್ನೋದು ಕೂಡ ಎಷ್ಟು ಸತ್ಯ. ಹಾಗೆ ನಮ್ಮ ಒಳ್ಳೆತನ ನಮಗೆ ಕೈ ಬಿಡೋದಿಲ್ಲ, ಹಾಗೆ ದೇವರು ಕೂಡ ನಮಗೆ ಕೈ ಬಿಡೋದಿಲ್ಲ. ನಮ್ಮ ಒಳ್ಳೆತನ ಒಂದು ದಿವಸ ನಮ್ಮ ಕೈ ಹಿಡಿತದೆ ಅಂತ ಹೇಳ್ತಾ ನೆಕ್ಸ್ಟ್ ಶ್ಲೋಕದೊಂದಿಗೆ ನಾನು ಸಿಗ್ತೇನೆ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗಿದ್ರೆ ನಾನೇನಾದರೂ ಮಿಸ್ಟೇಕ್ಸ್ ಏನಾದರೂ ನನಗೆ ಅಷ್ಟು ಗೊತ್ತಿಲ್ಲ ಇದ್ದದನ್ನು ನಾನು ಹೇಳ್ತಿದ್ದೀನಿ. ಅಂದರೆ ತುಂಬ ನನಗಿಂತ ಜಾಸ್ತಿ ಓದಿದವರು ಇರ್ಬೋದು ಅಥವಾ ಅರ್ಥ ಮಾಡ್ಕೊಂಡಿರೋರು ಇರ್ಬೋದು. ನಾನೇನಾದರೂ ಅಂದರೆ ಮಾತಾಡೋದ್ರಲ್ಲಿ ಸ್ಪೀಡ್ ಆಗಿರ್ಬೋದು ಅಥವಾ ಏನಾದರೂ ಉಚ್ಚಾರಣೆಗಳು ತಪ್ಪಾಗಿರ್ಬೋದು, ಅದನ್ನೆಲ್ಲ ನೀವು ಹೇಳಿ ಕಮೆಂಟ್ಸಲ್ಲಿ, ನಾನು ಅದನ್ನು ಸರಿ ಮಾಡ್ಕೊಳ್ತೇನೆ.